ಯಾರು ವಿನ್ ಆಗ್ಬೇಕು ಅನ್ಕೋತೀರಾ?
ವಿನಯ್.
ಓಕೆ, ಯಾಕೆ?
ಅವರು ನಂಗೆ ಭಾಳ ಇಷ್ಟ, ಅವ್ರು ಚಲೋ ಆಡ್ತಾರಲ್ಲ.
ಹಾ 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 ವಿನಯ್ ಬಿಟ್ರೆ ಬೇರೆ ಯಾರು ವಿನ್ ಆಗ್ಬೇಕು?
ಪ್ರತಾಪ್.
ಪ್ರತಾಪ್. ಯಾಕೆ ಪ್ರತಾಪ್ ವಿನ್ ಆಗ್ಬೇಕು?
ಅವರು ಆಡ್ತಾರಲ್ಲ.
ಹ್ಮ್ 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 ಹಾಗೆ.
Vinay, because he he have a gut ultimate personality and ಅವನು ಒಳ್ಳೆ ಆಟಗಾರ, ಮಸ್ತ್.
Vinay, ಹಾ ಹಾ ಹಾ
ಅವನ ಮೆಂಟಾಲಿಟಿ, ಅವ್ನು ಆಡೋ ರೀತಿ ಎಲ್ಲ ಮಸ್ತ್ ಇದೆ.
ಇಷ್ಟ ಆಗುತ್ತೆ.
ಏನಾಗಲಿ ಮುಂದೆ ಸಾಗುನಿ.
ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ನಿಮ್ಮನ್ನ ಪರಿಚಯ ಮಾಡ್ಕೊಟ್ಬಿಡಿ.
ನನ್ನ ಹೆಸರು ಪ್ರಜ್ವಲ್ ಅಂತ.
ಪ್ರಮೋದ್ ಅಂತ.
ಬಸವರಾಜ.
ಓಕೆ ಸರ್, ಬಿಗ್ ಬಾಸ್ ನೋಡ್ತೀರಲ್ವಾ?
ಹ.
ಸರ್, ಯಾರು ವಿನ್ ಆಗ್ಬೇಕಂತ ಅನ್ಕೋತೀರಾ?
ವಿನಯ್ ವಿನ್ ಆಗ್ಬೇಕಂತ.
ಯಾಕೆ ಸರ್?
ಹಾಡು ಚಲೋ ಐತಿ.
ಅವಂದ ಸ್ಟಾರ್ಟಿಂಗ್ ಇದ್ರೆ ಎಲ್ಲಾ ಚಲೋ ಇದಾನ, ಆಡ್ಯಾನ.
ಫಸ್ಟ್ ಟೈಮ್
ಹಾ ಹಾ ಹಾ
ತಂದೆ ಅದ ಹೊಂಟಾನ.
ಒಟ್ಟ ಆ ಆರ್ ಜನ ಒಳಗ ಅವ ಚಲೋ ಆಡ್ತಾನ ಅಂತ ಅನಿಸ್ತೈತಿ, ಅವ ವಿನ್ ಆಗ್ಬೇಕು.
ಸರ್, ನಿಮ್ಗೆ?
ಕಾರ್ತಿಕ್.
ಯಾಕೆ ಸರ್?
ಓವರ್ ಆಲ್ ನೋಡೋದಾದ್ರೆ ಆ, ಕಾರ್ತಿಕ್ ನಂಗ್ ಬೆಟರ್ ಅನ್ಸಿದ್ದು. ಆ, ಬ- ಈಗ ನೋಡೋದಾದ್ರೆ ಈ ಸಂಗೀತ ಬಾಳ ಇಗ್ನೋರ್ ಮಾಡ್ತಿದ್ದಾಳ ಅವನ್ನ, ಹಿಂಗಾಗಿ ಅವ್ನ್ ವಿನ್ ಆಗ್ಬೇಕಂತ ಅನ್ಸಿದ್ದು.
ಓಕೆ, ಒಂದ್
ಒಳ್ಳೆ ಮನ್ಸಿ ಒಂದ್ ಒಳ್ಳೆ ಮನ್ಸಿರೋ ವ್ಯಕ್ತಿ ಕಾರ್ತಿಕ್.
ಹ್ಮ್ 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 ಕಾರ್ತಿಕ್ ಬಿಟ್ರೆ ಯಾರು ಸೆಕೆಂಡ್ ಆಪ್ಷನ್?
ಸೆಕೆಂಡ್ ಆಪ್ಷನ್ ಬಂದು Vinay, because he he have a gut ultimate personality and ಅವನು ಒಳ್ಳೆ ಆಟಗಾರ, ಮಸ್ತ್.
Vinay. ಹಾ ಹಾ ಹಾ
ಅವನ ಮೆಂಟಾಲಿಟಿ, ಅವ್ನು ಆಡೋ ರೀತಿ ಎಲ್ಲ ಮಸ್ತ್ ಇದೆ.
ಇಷ್ಟ ಆಗುತ್ತೆ.
ಹ್ಮ್
ಸರ್, ನಿಮ್ಗೆ?
ವಿನಯ್.
ಹಾ, ಯಾಕೆ ಸರ್?
ಅವನ್ ತನ ಬಿಟ್ಟು ಕೊಡಲಿಕ್ಕೆ ಫಸ್ಟ್ ಇಂದ
ಓಕೆ ಹಾ ಹಾ ಹಾ
ಹ್ಮ್
ಏನು ತನಗ ಅನಸೈತಿ ಕಣ್ ಪ್ರತಿ ಸಿಚುವೇಶನ್ನಾಗೂ ತನಗ ಅನ್ಸಿದ್ದು ಕರೆಕ್ಟ್.
ಹ್ಮ್ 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 ಸರ್, ವಿನಯ್ ಬಿಟ್ರೆ ಸೆಕೆಂಡ್ ಆಪ್ಷನ್?
ವಿನಯ್ ಬಿಟ್ರೆ ಕಾರ್ತಿಕ್.
ಓಕೆ, ಹಾ,
Genuine person.
Genuine person ಅಂತ ಹೇಳ್ತೀರಾ. ಓಕೆ ಸರ್, ಈಗ ವಾರದ ಮಧ್ಯಂತರದಲ್ಲಿ ಆ, ಮಧ್ಯಂತರದಲ್ಲಿ ಒಂದು ಎಲಿಮಿನೇಷನ್ ಇದೆ, ಯಾರು ಎಲಿಮಿನೇಟ್ ಆಗ್ಬೋದು?
ಹ್ಮ್
ತುಕಾಲಿ ಎಲಿಮಿನೇಟ್ ಆಗ್ಬೋದು.
ಆಗ್ಬೋದು Tukali.
I think Tukali. ಹ್ಮ್
okay, ಯಾಕೆ ತುಕಾಲಿ ಆಗ್ಬೇಕು?
ಆಗ್ಬೇಕಂತೇನಿಲ್ಲ, ಆಗ್ಬೋದು ಅಂತ.
ಓಕೆ, ಅಷ್ಟೇ.
ಹ್ಮ್
ಓಕೆ, ಸೇಮ್ ಆನ್ಸರ್ ಹೇಳಲಿಕ್ಕೆ ಇಷ್ಟಪಡ್ತೀರಾ.
ಸರಿ.
ಓಕೆ, ಹಾಗಿದ್ರೆ ಆ, ನಿಮ್ ಕಂಟೆಸ್ಟೆಂಟ್ಗೆ ಆಲ್ the best ಹೇಳಿ.
Vinay Vinay all
Vinay,
All the best Vinay,
all the best Vinay. ನೀವು ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ,
hmm
win ಆಗಿ ಬನ್ನಿ.
ವಿನ್ ಆಗಿ ಬನ್ನಿ.
Okay
all the best Karthik, ನೀವು ತುಂಬಾ ಚೆನ್ನಾಗಿ ಆಡ್ತಾ ಇದ್ದೀರಾ, ಇದೇ ರೀತಿ ಕಂಟಿನ್ಯೂ ಮಾಡಿ.
okay
All the best Vinay.
thank you thank you sir, thank you. ನಮಸ್ಕಾರ ಮೇಡಮ್, ನಿಮ್ಮ ಹೆಸರು?
ನಮಸ್ಕಾರ. ಪ್ರಿಯಾಂಕಾ.
ಓಕೆ, ನಿಮ್ಮ ಹೆಸರು?
ಯಶಸ್ವಿನಿ ಹೊಸ್ಮನಿ.
ಓಕೆ, ಹಾ, ಬಿಗ್ ಬಾಸ್ ನೋಡ್ತೀರಲ್ಲ?
ಹಾ, ನೋಡ್ತೇವೆ.
ಓಕೆ, ಯಾರು ವಿನ್ ಆಗ್ಬೇಕು ಅನ್ಕೋತೀರಾ?
ವಿನಯ್.
ಓಕೆ, ಯಾಕೆ?
ಅವರು ನಂಗೆ ಭಾಳ ಇಷ್ಟ, ಅವ್ರು ಚಲೋ ಆಡ್ತಾರಲ್ಲ.
ಹಾ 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 ವಿನಯ್ ಬಿಟ್ರೆ ಬೇರೆ ಯಾರು ವಿನ್ ಆಗ್ಬೇಕು?
ಪ್ರತಾಪ್.
ಪ್ರತಾಪ್. ಯಾಕೆ ಪ್ರತಾಪ್ ವಿನ್ ಆಗ್ಬೇಕು?
ಅವರು ಆಡ್ತಾರಲ್ಲ.
ಹ್ಮ್ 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 ಹಾಗೆ. ಸೊ ಈಗ ಟಾಪ್ ಫೈವ್ ಬರ್ತಾರೆ. ಒಬ್ರಿಗೆ ಈ ವಾರದಲ್ಲಿ ಒಬ್ರು ಎಲಿಮಿನೇಟ್ ಆಗ್ತಾರೆ. ಯಾರು ಎಲಿಮಿನೇಟ್ ಆಗ್ಬಹುದು?
ವರ್ತೂರ್.
ವರ್ತೂರು ಎಲಿಮಿನೇಟ್ ಆಗ್ಬೋದು ಅಂತ ಹೇಳ್ತೀರಾ. ಓಕೆ, ನಿಮ್ ಕಂಟೆಸ್ಟೆಂಟಿಗೆ ಆಲ್ the best ಹೇಳಿ ಹಾಗಿದ್ರೆ.
All the best.
Thank you, thank you.
मजा आया और मैं ये जो मजा है हिंदुस्तान के हर व्यक्ति को देना चाहता हूं।